ಜೋಯಿಡಾದ ಗೆಡ್ಡೆ ಗೆಣಸು ವಿಶ್ವವಿಖ್ಯಾತಿಯಾಗಿದೆ: ಶಾಸಕ ಆರ್.ವಿ. ದೇಶಪಾಂಡೆ. ಗೆಡ್ಡೆ ಗೆಣಸು ಮೇಳ ಜೋಯಿಡಾದ ಹಬ್ಬ: ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಜೋಯಿಡಾ ತಾಲೂಕಿನ ಕುಣಬಿ ಸಮುದಾಯ ಭವನದ ಮುಂಭಾಗದಲ್ಲಿ ತಾಲೂಕು ಕುಣಬಿ ಸಮಾಜ, ಕಾಳಿ ಪ್ರವಾಸೋದ್ಯಮ ಸಂಸ್ಥೆ, ಕಾಳಿ ರೈತ ಉತ್ಪಾದನಾ ಕಂಪನಿ, ಗೆಡ್ಡೆ ಗೆಣಸು ವ್ಯಾಪಾರಸ್ಥರ ಸಂಘ ಜೋಯಿಡಾ ಇವರ ಆಶ್ರಯದಲ್ಲಿ 11ನೇ ಗೆಡ್ಡೆ ಗೆಣಸು ಮೇಳವನ್ನು ಜೋಯಿಡಾ ಶಾಸಕ ಆರ್.ವಿ. ದೇಶಪಾಂಡೆ, ಕೆನರಾ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಆರ್.ವಿ. ದೇಶಪಾಂಡೆ, ಜೋಯಿಡಾದ ಗೆಡ್ಡೆ ಗೆಣಸು ವಿಶ್ವವಿಖ್ಯಾತಿಯಾಗಿದೆ. ಗೆಡ್ಡೆ ಗೆಣಸು ಬೆಳೆಯುವ ಪದ್ಧತಿ ಜೋಯಿಡಾದಲ್ಲಿದೆ. ಇಲ್ಲಿನ ಜನರು ಎಂದಿಗೂ ಸಂಸ್ಕೃತಿ ಬಿಟ್ಟಿಲ್ಲ. ನಾನು ಚಿಕ್ಕವನಿಂದಾಗಲೂ ಜೋಯಿಡಾಕ್ಕೆ ಬರುತ್ತಿದ್ದೇನೆ. ಅಂದಿನಿಂದಲೂ ನಾನು ಗೆಡ್ಡೆ ಗೆಣಸು ತಿನ್ನುತ್ತಾ ಬಂದಿದ್ದೇನೆ. ಇದು ಆರೋಗ್ಯಕರ ಆಹಾರ. ಇನ್ನೂ ಹೆಚ್ಚಿನ ಗೆಡ್ಡೆ ಗೆಣಸು ಈ ಭಾಗದಲ್ಲಿ ಬೆಳೆಯಬೇಕು. ಕೇಂದ್ರ ಸರ್ಕಾರ ಗೆಡ್ಡೆ ಗೆಣಸು ಬೆಳೆಯುವವರಿಗೆ ಹೆಚ್ಚಿನ ಮಹತ್ವ ನೀಡಬೇಕು. ರೈತ ಬೆಳೆದ ಬೆಳೆಗೆ ಸಿಗಬೇಕಾದ ದರ ಸಿಗುತ್ತಿಲ್ಲ ಎನ್ನುವುದು ಬೇಸರದ ಸಂಗತಿ. ಗೆಡ್ಡೆ ಗೆಣಸು ಬೆಳೆಯಲು ನನ್ನ ಸಹಕಾರ ಎಂದಿಗೂ ಇದೆ ಎಂದರು. ಕೆನರಾ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮಾತನಾಡಿ, ಗೆಡ್ಡೆ ಗೆಣಸು ಮೇಳ ಇದು ಜೋಯಿಡಾದ ಹಬ್ಬ ಎಂದರೆ ತಪ್ಪಾಗಲಾರದು. ಗೆಡ್ಡೆ ಗೆಣಸು ಜೋಯಿಡಾದ ಬ್ರಾಂಡ್ ಆಗಿದೆ. ಇಲ್ಲಿನ ಹೋಮ್ ಸ್ಟೇ ರೆಸಾರ್ಟ್ ಮಾಲೀಕರು ಗೆಡ್ಡೆ ಗೆಣಸು ಖರೀದಿ ಮಾಡಿ ಸ್ಥಳೀಯ ಗೆಡ್ಡೆ ಗೆಣಸು ಬೆಳೆಗಾರರಿಗೆ ಪ್ರೋತ್ಸಾಹ ನೀಡಬೇಕು. ಕೇಂದ್ರ ಸರ್ಕಾರದ ವತಿಯಿಂದ ಗೆಡ್ಡೆ ಗೆಣಸು ಬೆಳೆಗಾರರಿಗೆ ಹಾಗೂ ಸಂಘಟಕರಿಗೆ ಸಹಾಯ ಮಾಡುತ್ತೇವೆ ಎಂದರು. ಹೆಣ್ಣು ಮಕ್ಕಳಿಂದ ಮಾರಾಟ. ಗೆಡ್ಡೆ ಗೆಣಸು ಮೇಳದಲ್ಲಿ ಹೆಣ್ಣು ಮಕ್ಕಳದ್ದೇ ಮೇಲುಗೈ ಎಂದರೆ ತಪ್ಪಾಗಲಾರದು. ಗೆಡ್ಡೆ ಗೆಣಸು ಮಾರಲು ಮಹಿಳೆಯರೇ ಹೆಚ್ಚಾಗಿ ಬಂದಿದ್ದರು. ನೂರಾರು ವಿಧದ ಗೆಡ್ಡೆ ಗೆಣಸುಗಳು ಹಾಗೂ ನೆಲ್ಲಿಕಾಯಿ, ಬಾಳೆ ಹಾಗೂ ಇನ್ನಿತರ ಸ್ಥಳೀಯ ರೈತರು ಬೆಳೆದ ಬೆಳೆಗಳನ್ನು ಮಾರಲು ತಂದಿದ್ದು ವಿಶೇಷವಾಗಿತ್ತು. ಗೆಡ್ಡೆ ಗೆಣಸುಗಳಿಂದ ಮಾಡಿದ ವಿವಿಧ ಖಾದ್ಯಗಳನ್ನು ಮಾಡಲಾಗಿತ್ತು. 11ನೇ ವರ್ಷದ ಗೆಡ್ಡೆ ಗೆಣಸು ಮೇಳದಲ್ಲಿ ಸಾವಿರಾರು ಜನರು ಪಾಲ್ಗೊಂಡು ಜನಾಕರ್ಷಣೆಗೊಂಡಿತು. ಕಾರ್ಯಕ್ರಮ ಆಯೋಜನೆ ಮಾಡಿದ ಸಂಘಟಕರನ್ನು ಜನರು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮ ಸಂಘಟಕರಾದ ಜಯಾನಂದ ಡೇರೇಕರ, ವಿನಯ ದೇಸಾಯಿ, ಶಾಂತರಾಮ ಕಾಮತ, ರವಿ ರೇಡಕರ, ಸುದರ್ಶನ ಹೆಗಡೆ, ನರಸಿಂಹ ಚಾಪಖಂಡ ಇತರರು ಇದ್ದರು.
ಈಗ ಆಗ್ತಾ ಇದೆ.